ಕಾಲು ಒತ್ತಾಗ ಒದಿಲಕ್ ಹೋಗ್ಬಾರ್ದ.
ಒಟ್ಟ ಈಗಿನ ಸಸ್ತಾರ ಒಟ್ಟ ಓದಿಲ್ಲ ಹೋಗ್ಬೇಡ್ರಿ ನೀವು.
ಹೋದ್ರೆ ಏನಾಗ್ತದ?
ಅವ್ರು ಹೊಳ್ಳಿ ಬಂದ ಆಗಿನ ಹೇಳಿದಾಗ ಹೇಮರೆಡ್ಡಿ ಮಲ್ಲಮ್ಮ ಹೊಳ್ಳಿ ಅತ್ತಿ ಕಾಲು ಒತ್ತಾಡ್ರಿ ಒದ್ರು ಸಹಿತ.
ಹೌದು.
ಈಗಿನ ಸಸ್ತಾರ ಹೊಳ್ಳಿ ಬಂದ ಅತ್ತಿ ಕಾಲು ಒತ್ತಲ್ರಿ, ಕುತ್ತಿಗೆನ ಒತ್ತಾರ್ರಿ.
ಮತ್ತ ಆಚೆ ಕೈ ಎತ್ತಂಗಿಲ್ಲ ಅವ್ರು ಒಗದಾರು.
ಅಕ್ಕವ್ರ, ಅವರು ನಿಮ್ಮ ಕೈ ಎಬಿಸಿ ಹೇಳಿಲ್ರಿ, ನಿಮ್ಮ ಕರ್ದ್ ಹೇಳಾಕತ್ತಾರ ಅವರು.
ಯಾಕ? ಏನಂತ? ಏನಂತ?
ತಂಗಿ, ನಾವೆಲ್ಲ ಅತ್ತಿ ಸೀರೆ ಒಗದಿವ ಕರೆ, ಸಾಬನ್ ಹಚ್ಚಂದೆ ಒಗದಾರತ್ತ ಅವ್ರು. ಇಲ್ಲಿ ಎಲ್ಲಾರು ಕೈ ಎಬಿಸಿ ತಳಗ್ ಹಿಂಗ ತಗೊಂಡ್ರು. ಇವ್ ನಮ್ಮ ಅಣ್ಣ ಕೂತಾನಲ್ಲ, ಇವ್ ಒಬ್ಬ ಹಿಂಗ ಮಾಡಿದ್ರಿ. ಇವ
ಅವ ಅವ ಯಾಕೆ ಎತ್ತಾರ?
ಇವ್ ಎದಕ್ಕೆ ಮಾಡ್ಯಾರ ನಿಮಗ್ ಕೂನಾಗಲ್ಲದು.
ಯಾಕ?
ನನ್ನ ತಾಯಿ ಬಳಗ ಪ್ರಶ್ನೆ ಕೇಳ್ರಿ, ಯಾರೂ ಒಬ್ರು ಕೈ ಎಬ್ಸಲಿಲ್ಲ.
ಅದಕ್ಕ
ಈ ಜರ್ ಕರ್ತ ಆ ಕಡೆ ಈ ಕಡೆ ನೋಡ್ದ, ಇವ್ ನಾನು ಒಬ್ಬ ಕೈ ಎಬ್ಸ್ಲಿಕ್ಕೆ ಗಂಡಸ್ ಮಕ್ಳು ಜಾತಿಗೆ ಮಾಡಕ ತೆಗಿಸ್ಬಿಟ್ಟಿವ.
ಅವರು ಹೆಂಗ?
ನನಗತ್ತೆ ನೀರ್ ಹಾಕತನ ಹೋಗಿಬಿಡನ್ರಿ.
ಏ
ಹಂಬಲದಿಂದ
Hello
ನಂಬಿಗಿಟ್ಟು ಹಂಬಲದಿಂದ ಬಂದಾರೋ ಭಕ್ತಾರ, ಬೀರನ ದೇವಗ
hello
ಭಕ್ತಿಲಿ ದುಡದರ
hello hello
ಬಾಳೆಲ್ಲ ಬಂಗಾರ,
hello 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 hello.
ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುನು ಬಾರ ಬಿದರ
ಊರ.
ಬೀರನ್ನ ದೇವರದು ಜಾತರಿ ಜನಮ
ಉದ್ದಾರ.
ಆ ಆ ಓ ಆ ಬಾಯಿಲಿ ಬರುವಂತ ಬೀರನ್ನ ನುಡಿ ಬೆಂಕಿ ಉಗಳಿದಂಗ, ಅಲ್ಲದ ಕೆಲಸಕ್ಕ ಹಾನಿ ಮಾಡಿದರ ಸರ್ಪ ಕೆರಳಿದಂಗ. ಬಾಯಿಲಿ ಬರುವಂತ ಬೀರನ್ನ ನುಡಿ ಬೆಂಕಿ ಉಗಳಿದಂಗ, ಅಲ್ಲದ ಕೆಲಸಕ್ಕ ಹಾನಿ ಮಾಡಿದರ ಸರ್ಪ ಕೆರಳಿದಂಗ. ಉಡಿಯಾಗ ಬಿದ್ದವ್ರನ್ನ ಮೊಗ್ಗಿ ಅರಳಿದಂಗ. ಅವನ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದಂಗ, ಸ್ವರ್ಗಕ್ಕ ಹೋದಂಗ. ಬಾಳಿಲ್ಲ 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 ದೂರ ಹೋಗುನು ಬಾರ ಬಿದರ ಗಡ್ಡಿಯೋರ. ಬೀರನ್ನ ದೇವರದು ಜಾತರಿ ನಡೆದೈತಿ ಎಷ್ಟೊಂದ ಸುಂದರ. ತಾರ ಆ ಓ.
ಆ ದೂರ ದೂರ ಏ ಬಿದರ ಗಡ್ಡಿ ಓರ. ಬೀರನ್ನ ದೇವರ್ದು ಭಂಡಾರ ಹೊಡಿರಿ ಹೊಲಮನಿ ಸೀಮ್ಯಾಗ. ಮುತ್ತು ರತ್ನ ಬೆಳ್ಳಿಯ ತೈತಿ ನಿಮ್ಮ ಭೂಮ್ಯಾಗ. ಬೀರನ್ನ ದೇವರ್ದು ಭಂಡಾರ ಹೊಡಿರಿ ಹೊಲಮನಿ ಸೀಮ್ಯಾಗ. ಮುತ್ತು ರತ್ನ ಬೆಳ್ಳಿಯ ತೈತಿ ನಿಮ್ಮ ಭೂಮ್ಯಾಗ. ಗಾಳಿ ಧೂಳಿ ಎಲ್ಲ ಭಂಡಾರ ಹೊಡೆದಾಗ ಬೆಳಕಾಗಿ ಬರ್ತಾನ ಬೀರನ್ನ ದೇವ ಘೋರ ಕತ್ತಲದಾಗ, ಘೋರ ಕತ್ತಲದಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಬಿದರ ಗಡ್ಡಿಯೋ. ಬೀರನ್ನ ದೇವರದು ಪವಾಡ ನೋಡಿದರ ಬಾಳೆಲ್ಲ ಬಂಗಾರ. ತಾರ ಓ ಆ ಏ ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ಬೀರನ್ನ ದೇವರ ನುಡಿಯ ಕೇಳಿದರ ಮುತ್ತ ಉದರಿದಂಗ. ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ಬೀರನ್ನ ದೇವರದು ನುಡಿಯ ಕೇಳಿದರ ಮುತ್ತ ಉದರಿದಂಗ.
ನೆನದವ್ರ ಮನದಾಗ ಆಲದ ಮರದಂಗ. ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾನ ತೂಗ್ಯಾನ ಮನಿಯಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಬಿದರ ಗಡ್ಡಿಯೋರ. ಬೀರನ್ನ ದೇವರದು ಜಾತರಿ ನೋಡಿದರ ಜನಮ ಉದ್ದಾರ. ಗಪ್ಪ ಗಪ್ಪ ಏ ಗಪ್ಪ ಗಪ್ಪ ಗಪ್. ಕಕ್ಕದ ಕೆಮಿಕಲ್ ಭಂಡಾರ ಐತಿ, ಬಾಯಾಗ ಹೋತಂದ್ರ ದನಿ ಬೀಳ್ತೈತಿಪ್ಪ, ಸಾಕೊಂಡ್ರಿ. ದೇವಾಗ ಭಕ್ತಿಲಿ ದುಡ ಬಾಳೆಲ್ಲ. ಹಲೋ ಓ ಆ ಯೋ ಯೋ. ಬೀರನ್ನ ದೇವರ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಬೀರನ್ನ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಬಿದರಗಡ್ಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ಬೀರನ್ನ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಬಿದರಗಡ್ಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ನಮ್ಮ ನಿಮಗೆಲ್ಲ ಸಿಕ್ಕೈತಿ ಯೋಗ. ಬ್ಯಾಸರ ಇಲ್ಲದೆ ಆಸರ ಪಡೆಯಿರಿ ಮುತ್ಯಾನ ಮುತ್ಯಾನ ಪವಳ್ಯಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಬಿದರ ಗಡ್ಡಿಯೋರ್. ಬೀರನ್ನ ದೇವರ ನುಡಿಯ ಕೇಳಿದರ ಜನಮ ಉದ್ಧಾರ. ಆ ತಾರ ಯೋ ಯೋ.
ಓ ಆ ಯೋ ಯೋ ಬಿದರಗಡ್ಡಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಬಿದರಗಡ್ಡಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪವಳ. ತೊದಲಬಾಗಿ ಮಾಳು ತಾಳ ಬಾರಿಸಿದಂಗ. ಸಂತಿಯೂರ ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಾಂಗ. ಜನ ಅಂದಾರ ಕಾಮಿಡಿ ಹಾಲಳ್ಳಿ ನಾಗು ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ. ಜನ ಅಂದಾರ ಕಾಮಿಡಿ. ಬಾಳಿಲ್ಲ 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 ದೂರ ಹೋಗೋನು ಬಾರ ಬಿದರ ಗಡ್ಡಿಯೋ. ಬೀರಣ್ಣ ದೇವರದು ಜಾತರಿ ನೋಡಿದರ ಬಾಳೆಲ್ಲ ಬಂಗಾರ. ಆ ಯೋ ಯೋ ಏ ಆ ಮುತ್ತೂರ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ ಪವಳ್ಯಾಗ. ಮುತ್ತೂರ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಕಾಶಿಲಿಂಗನ ಪವಳ. ತೊದಲಬಾಗಿ ಮಾಳು ಕ್ಯಾಲಿ ತಾಳ ಬಾರಿಸಿದಂಗ. ಆ ಏ ಯಾವಾಗ ಹಾಡ್ತೀವಿ?
ಇದನ್ನ ಮುರಿ, ನಿಮ್ ಹೆಣಕ್ ಇಟ್ಕೋರಿ ಅದು. ಅವ್ರ ಪಾಪ ಕುಂಡ್ರಾಕ್ ಹಾಕ್ಸ್ಯಾರು, ನಿಮ್ ಹೆಣಕ್ ಇಟ್ಕೋರಿ ಇದ್ನ. ಅವ್ನು ಯಾರ್ ಗಂಟೆ ಬಿದ್ರು
ಈ ಸ್ಟೇಜ್ ಮಾಲಕರು ಎಲ್ಲಿದ್ದೀರಿ?
ಅಕ್ಕವ್ರ? ಅಣ್ಣ ಅಣ್ಣ ಸ್ಟೇಜ್ ಮೇಲೆ ನೀವನ್ರಿ ಮನ್ಯಾಗ ಎಮ್ಗಳು ಇರ್ಬೇಕಲ್ಲ.
ಅಲ್ಲದಾರು ಅಲ್ಲದಾರು.
ಇವ್ರನ್ನ ಹೆಣ್ಕಾಸಿಗೆ ಇಟ್ಕೋರಿ. ಸ್ಟೇಜ್ ಮುತ್ತೆ ನಮ್ ಜವಾಬ್ದಾರಿ ಅಲ್ರಿ. ಮತ್ತೆ ಇವ್ರನ್ನ ಇಲ್ಲೇ ಇಟ್ಕೋರಿ ಹರಿವತ್ತು.
ಹೇ ಹಂಗಿಲ್ಲ, ಇವತ್ತು ಬೀರ ದೇವ್ರ ಪೌಳ್ಯಾಗ ಬಂದು ಈ ಸೇವಾ ನಡೆಸ್ಯಾರಂದ್ರ ಮುಂದಿನ ವರ್ಷ ವರ್ಷಕ್ಕೆ ವರ್ಷ ಇದಕ್ಕಿಂತಲೂ ಹೆಚ್ಚಿಂದ ಅವರಿಗೆ ಲಾಭಾಂಶ ಆಗುವಂಗ ಬೀರ ದೇವ್ರ ಆಶೀರ್ವಾದ ಕೊಡ್ತಾನನ್ನುವಂತ ಮಾತಿಟ್ಟುಕೊಂಡು
ಹೌದು ಹೌದು ಹೌದು. ನಿಮ್ಗೇನ್ ಕಡಿಮೆ ಐತ್ರಿ? ದಿನ ತಿಂಗಳ ಮೂವತ್ತ ನಲ್ವತ್ತು ಸಾವಿರ ರೂಪಾಯಿ ನಿಮ್ ಹೆಣ ಹೆಣ ಚಂದ ಮಾಡ್ಕೋತೀರಿ ನಿಮ್ಗೆ.
ನನ್ನ ಪಗಾರದ ಮೇಲೆ ಅದಕ್ಕೆ ಕಣ್ಣು ನಿನಗ
ಹೌದಪ್ಪ ಹೌದು. ನಮಗೂ ಮತ್ತೆ ಯಾನೈತು ಅದಕ್ಕೆ ನಮ್ಗೆ ದುಡಿಯಲ್ದ ನಿರ್ವಾಹ ಇಲ್ಲ.
ದಿನ ಕಬ್ಬಿಗೆ ಹೋಗುದಿಲ್ಲ.
ಹೌದು.
ಅದಕ್ಕೆ ಬಸಣ್ಣ ಏನ್ ನನ್ನ ತಾಯಿ ಬಳಗದವ್ರು ಕೂಡಿರಲ್ಲ, ಇನ್ನೊಂದು ಮಾತು ಹೇಳುದದ.
ಏನಪ್ಪ? ಹೌದು. ಏನ್ ಹೇಳ್ಬೇಕತ್ರಿ ಇವತ್ತು ತಾಯಿ ಬೆಳಗಕ್ಕ?
ಆಗಳೇ ಸಂದಿನೊಳಗ ನಮ್ಮ ಸಹೋದರಿ ಆದಂಥವ್ರು, ನನ್ನ ಅಕ್ಕನ ಸ್ಥಾನದಲ್ಲಿರುವಂಥವ್ರು ನಮ್ಮ ಸಿದ್ದಮ್ಮಕ್ಕವ್ರು ಒಂದು ಮಾತು ಹೇಳಿದ್ರು.
ಹೌದು. ಯಾರಿಪ್ಪ? ಏನ್ ಹೇಳ್ಯಾರಿಪ್ಪ ಅಕ್ಕ ಅವರು?
ಈಗಿನ ಹೆಣ್ಮಕ್ಳ ಪದ್ಧತಿ ಹೆಂಗ ಬಂದದಪ್ಪ ಅಂತ ಕೇಳಿದ್ರ, ಜೀನ್ಸ್ ಪ್ಯಾಂಟ್ ಹಾಕೋತಾರ, ಕೂದ್ಲಾ ಬಿಡ್ತಾರ, ಹೆಣ್ ಯಾವ್ದು ಗಂಡ ಯಾವ್ದು ಗೊತ್ತಾಗಂಗಿಲ್ಲ ಅನ್ನುವಂಥದ್ದು ಜನರಿಗೆ ಮನವರಿಕೆ ಆಗುವಂಗ ಮಾತು ಹೇಳಿದ್ರು.
ಹಾ ಹಾ ಹೌದಾ? ಏನಿಪ್ಪ ಹೇಳ್ಯಾರ?
ಅದೇ ದಾರಿ ಒಳಗ ನಾವೊಂದು ಮಾತು ಏನ್ ಹೇಳುದದಪ್ಪ ಅಂತ ಕೇಳಿದ್ರ, ಈ ಹೆಣ್ಣಿನ ಜನ್ಮ ಸ್ವಾರ್ಥ ಆಗ್ಬೇಕಾದ್ರ,
ಏನ್ ಹೇಳ್ಬೇಕತ್ರಿಪ್ಪ? ಈ ಹೆಣ್ಣಿನ ಜನ್ಮ ಸ್ವಾರ್ಥ ಆಗ್ಬೇಕಾದ್ರ?
ಈ ಹೆಣ್ಣಿನ ಜನ್ಮಕ್ಕ ಸ್ವಾರ್ಥ ಅನ್ನುವಂಥದ್ದು ಸಿಗಬೇಕಾದ್ರ ನಾವು ಸತ್ರು ಕೂಡ ನಮ್ಮ ಹೆಸರು ಉಳಿಬೇಕು.
ಹೌದಾ?
ಅಂತ ಕೆಲಸ ನಾವು ನೀವು ಇವತ್ತು ಮಾಡ್ಬೇಕಾಗ್ಯದ.
ಏನು ಸತ್ರು ಕೂಡ ಹೆಸರು ಉಳಿಬೇಕ್ರಿಪ್ಪ.
ಕಕ್ಕ, ನಾವು ಸತ್ರು ನಮ್ಮ ಹೆಸರು ಉಳಿಬೇಕಾದ್ರೆ ಏನ್ ಮಾಡ್ಬೇಕಾಗ್ಯದ?
ನೀವ್ ಏನ್ ಬೇಕಾದ ಹೇಳ್ರಿ, ಅವನ್ ತಿರುಗಿ ಮಾತಾಡ ಮತ್ತೆ ಜಾತಿಗೆ ಬರ್ತಾರಿ.
ಏ ಕಕ್ಕ, ನಿನಗ್ ನಿತ್ಯರ ಯಾವಾಗ ಬರ್ತಾವ ಹೇಳ, ಆಗ ಹಾಡ್ತೀವಿ ನಾವು. ನಾವು ಸತ್ರು ಕೂಡ ನಮ್ ಹೆಸರು ಉಳಿಬೇಕಾದ್ರೆ ಹೆಂಗ ಇರ್ಬೇಕಾಗ್ಯದ?
ಅಕ್ಕ ಬೀರನ್ ಕಕ್ಕ, ದುಂಡಾಪ್ ಮುತ್ಯ, ಕುಡ್ಚಿ ಸಾಕಿನ ಪ್ರಧಾನಪುರ ಗ್ರಾಮದ ಹಿರಿಯರು ಕೂಡ. ಹೌದಲ್ರಿ? ಇದಲ್ರಿ?
ನಿನಗ ಸುಮ್ಮ ಕುಂಡ್ರ ತಾಗ.
ನೀವ್ ಹಾದ ಬಾಬಾ?
ಹೇ ಇರ್ಲಿ, ಅವ್ರದೆಲ್ಲ ಬಿಡುನು, ನಮ್ದು ಚಾಲೂ ಮಾಡೋನು.
ಹೌದು
ಅವ್ರು ಹೊತ್ತಿರುತ್ತನೆ ಇಟ್ಟು ಕಾಡವ್ರೆ ನಮಗ.
ಹೌದು.
ಎಲ್ಲಿ ಹೋದ್ರು ನಿಮ್ಮಂತರ ಒಂದ್ ನಾಲ್ಕು ಮಂದಿ ಇರ್ಬೇಕು, ನಮಗೂ ಜೀವ ಸಮಾಧಾನ ಆಗಂಗಿಲ್ಲ.
ನಮ್ ಭಕ್ತರು ಅವರು.
ಹೊತ್ತು ನಮಗೂ ಹೊತ್ತು ಇರಂಗಿಲ್ಲ, ಜೀವ ಅನ್ಸಂಗಿಲ್ಲ.
ಹೌದು.
ಕಕ್ಕ ಇರ್ಲಿ, ನಿನಗ್ ಸಪ್ರೇಟ್ ಸಣ್ಣ ಮುಗಿಯ ನಾವು ಸಪ್ರೇಟ್ ಸಿಗ್ತಾನ, ಆ ಕಡೆ ತಗೊಂಡ್ ಹೋಗತ್ತೀವ್.
ತಗೊಂಡ್ ಹೋದ್ರ ಹೊಳಿ ಬರವ ನೋಡ.
ನಮ್ಮ ಅವ್ವಗಳಿಗೆ ಒಂದು ಮಾತು ನೆನಪು ಮಾಡಿಕೊಡೋದದ ಬಸಣ್ಣ.
ಏನ್ರಿಪ್ಪ ಅದು?
ನಾವು ಸತ್ರು ಕೂಡ ನಮ್ ಹೆಸರು ಉಳಿಸುವಂತವ್ರು ಯಾರು ಅಂತವ್ರದಾರಪ್ಪ ಅಂತ ಕೇಳಿದ್ರ,
ಯಾರು ಉಳಿಸ್ಯಾರಿವ ಕಲಿಯುಗದಾಗ?
ಈ ಕಲಿಯುಗದೊಳಗೆ ಯಾರು ಉಳಿಸ್ಯಾರಂತ ನಾ ಮುಂದೆ ಹೇಳ್ತೀನಿ.
Okay okay okay.
ಹೆಂಗ ಉಳಿಸ್ಬೇಕಾಗ್ಯದ?
ಹೆಂಗ್ರಿಪ್ಪ?
ಹುಚ್ಚ ಗಂಡ ಇದ್ರು ಕೂಡ ಮೆಚ್ಚಿ ಬಾಳಿ ಮಾಡಿದ್ರು ಯಾರು?
ಯಾರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮ.
ಅನಗಪ್ರಿ, ದಯವಿಟ್ಟು ಕೈ ಮುಗಿತು ಅಂದು ನೋಡಪ್ಪ. ಬಾಬಾ, ನೀ ಸುಮ್ಮ ಭಂಡಾರ ತಗೊಂಡ್ ತಳಕೊಂಡಿರ್ತೀವ, ನಾನೇ ತಳಗಿಳಿಯೋ ನೋಡಪ್ಪ, ಕೈ ಮುಗಿತೀವಿ ಅಂದಿವು.
ಚಾಲು ಮಾಡಿ, ಚಾಲು ಮಾಡ್ರಿ ನೋಡ್ರಿ, ಚಾಲು ಮಾಡ್ರಿ.
ಯಾರ್ ಯಾರ್ದ ಏನ್ ಹೇಳಕತ್ತಿದ್ವಿ ಬಸ್ಸನ, ಎಲ್ಲಿ ಬಿಟ್ಟಿದ್ವಿ?
ಅದು ಯಾರ್ದೋ ಮಾತಾಡ್ರಿ, ನನಗೂ ಗೊತ್ತಾಗ್ಲಿಲ್ಲ.
ಹೇಮರಡ್ಡಿ ಮಲ್ಲಮ್ಮ ಹುಚ್ಚ ಗಂಡಿದ್ರು ಕೂಡ ಮೆಚ್ಚಿ ಬಾಳೆ ಮಾಡಿದ್ರು.
ಹೌದಪ್ಪ ಹೌದು.
ಅತ್ತಿ ಭಾವನೆಗೇನಾರು ಎಟ್ಟ ಕಾಡಿದ್ರು ಕೂಡ ಒಂದು ದಿನನೂ ಅತ್ತಿ ಜೋಡಿ ಜಗಳ ಮಾಡ್ಲಿಲ್ಲ, ಗಂಡನ ಜೋಡಿ ಜಗಳ ಮಾಡ್ಲಿಲ್ಲ.
ಹಾ ಹಾ ಹೌದಪ್ಪ
ಒಂದು ದಿನನೂ ನೆಗೇನವ್ರ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಲಿಲ್ಲ.
ಹೌದಪ್ಪ.
ಇದ್ರು ಇಲ್ಲೇ ಇರ್ಬೇಕು, ಸತ್ರು ಗಂಡ ಮನ್ಯಾಗ ಸಾಯ್ಬೇಕು ಅಂತ ತಿಳ್ಕೊಂಡು ಗಂಡನ ಸೇವಾ ಅತ್ತಿ ಸೇವಾ ಮಾಡಿದ ಸಲುವಾಗಿ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಒಲಕರಣೆಯಾಗಿ ಮಲ್ಲಮ್ಮಗ ದರ್ಶನ ಕೊಟ್ಟಾನ.
ಹಾಗೆ ಹೌದಲ್ರಿಪ್ಪ ಹೌದು.
ಮಲ್ಲಮ್ಮಗ ದರ್ಶನ ಕೊಟ್ಟಾನ.
ಹಾ ಹಾ
ಒಬ್ರಾಗಣ ಒಬ್ರು ಮೈಕ್ ಆಗಿಂದ ಮನುಷ್ಯರು, ಮನುಷ್ಯರಾಗಿಂದ ಮೈಕು.
ಹೌದು.
ನೀವು ಚಾಲು ಮಾಡ್ರಿ, ಅವ್ರು ಹಂಗಾರಿ ಅವ್ರ.
ಹಾ ಓಕೆ.
ನೀವು ಚಾಲು ಮಾಡ್ರಿ, ಅವ್ರು ಹಂಗಾರಿ ಅವ್ರು.
ಹೌದು.
ನೀವು ಬರೇ ಹಾಡ್ಕೊತ ಹೋಗಂದ್ರ ಹಾಡ್ತೀವಿ, ನಮ್ದೇನ್ ಅಭ್ಯಂತರ ಇಲ್ಲ. ಆದ್ರೆ ಯಾರು ಮಂದಿ ಕುಂಡ್ರಂಗಿಲ್ಲ.
ಏ ಹೌದಲ್ರಿಪ್ಪ.
ಇನ್ನೊಂದು ಪದ ಕೇಳಿ ಅವರು ಎದ್ದು ಹೋಗಾರ್ದ ನಮ್ಗ ಅವ್ರ ಲಕ್ಷಣ ಗೊತ್ತಾಗ್ಯದ.
ಹೌದು,
ನೀವ್ ಅನ್ಕೂ ಮನೆಗೆ ಹೋಗಂಗಿಲ್ಲ ಕಕ್ಕ.
ನಮ್ ಕಳ್ಸ ಹೋಗ್ತಾರ ಅವ್ರು. ಹ್ಮ್
ಅವ್ರು ಸದಾಶಿವ ಮುತ್ಯ ಬಂದ್ ಹೇಳುತ್ತಾನ, ಅವ್ರ ಮನೆಗೆ ಹೋಗಂಗಿಲ್ಲ.
ಈಗ ಹೇಳ್ಯಾರಿ. ಹ್ಮ್
ಹೇಮರೆಡ್ಡಿ ಮಲ್ಲಮ್ಮ ಎಂತ ಸೇವಾ ಮಾಡ್ತಿದ್ದಳು ಬಸಣ್ಣ.
ಎಂತ ಸೇವೆ ಮಾಡ್ತಾಳುವ ಹೇಮರೆಡ್ಡಿ ಮಲ್ಲಮ್ಮ.
ಅತ್ತಿ ಎಟ್ಟ ಕಾಡಿದ್ರು ಕೂಡ ಅತ್ತಿನೂ ಒಂದು ದಿನ ನಡು ಮನ್ಯಾಗ ಕುರ್ಚ ಮ್ಯಾಲ ಅತ್ತಿನ ಕುಣಿಸಿ ತಾನೆಲಕ್ಕೂ ಕೂತು ಅತ್ತಿ ಕಾಲು ಒತ್ತುತ್ತಿದ್ಲು.
ಹೌದ. ಹಾ ಹಾ ಕುಣಿಸಿ ಕೂತು. ಹೌದಲ್ರಿಪ್ಪ.
ಅತ್ತಿ ಕಾಲು ಒತ್ತಾತಂದ್ರ ಅತ್ತಿ ಸುಮ್ಮ ಕಾಲು ಒತ್ತಿಸ್ಕೋಬೇಕಿಲ್ರಿ, ಸೊಸಿ ಒತ್ತಾತಾಳಂದ್ರ.
ಏನ್ ಮಾಡಿದ್ರಿಪ್ಪ ಬೆರಕಿ ಮುದುಕಿ?
ಬೆರಕಿ ಮುದುಕಿ ಜಾಡೀಸಿ ಮಲ್ಲಮ್ಮ ಒದ್ದು ಬಿಟ್ಲು. ಮಲ್ಲಮ್ಮ ಹೋಗಿ ಬಿದ್ದು ಬಿಟ್ಲು.
ಅವಾಗ ಏನ್ ಮಾಡ್ತಾಳ್ರಿಪ್ಪ ಮಲ್ಲಮ್ಮ?
ಮಲ್ಲಮ್ಮ ಹೊಳಮಡಿ ಬಂದು ಅತ್ತಿ ಮ್ಯಾಲ ಒಂದಿಟ್ಟು ಸಿಟ್ಟು ಮಾಡ್ಕೊಳ್ಳಲಾರ್ದೆ ಹೊಳಮಡಿ ಬಂದು ಮತ್ತ ಅತ್ತಿ ಕಾಲು ಒತ್ತಾಕತ್ಲು.
ಬಂದು ಮಾಡ್ಕೊಲಾರ್ದೆ ಅವಾಗ ಅತ್ತಿ ಏನಂತಾಳ್ರಿಪ್ಪ ಪದ್ಮಾವತಿ?
ಅತ್ತಿ ಪದ್ಮಾವತಿ ಅವ್ರ ಮಲ್ಲಮ್ಮಗ ಬೈತಾಳ, ಏ ಮಲ್ಲಿ, ಏ ಮಲ್ಲಿ,
ಏನಂತ್ರಿಪ್ಪ? ಏ ಮಲ್ಲಿ ಹಿಂಗತ್ತಳತ್ರಿ.
ನಿನಗ ನಾಚಿಕೆ ಅಬುಗಾರಿ ಅದ ಇಲ್ಲ.
ಹೌದು
ನಿನಗ ಎಟ್ಟ ಬಡದ್ರು ಎಟ್ಟ ಬಡದ್ರು ಜಾಡಿಸಿ ವಾತ್ರು ಕೂಡ ಹೊಳಮಡಿ ಬಂದು ನನ್ನ ಕಾಲ ಒತ್ತಿಲ್ಲ, ನಿನಗ ನಾಚಿಕರಿ ಬರ್ತೈತಿಲ್ಲ ಅಂತೇಳಿ ಅತ್ತಿ ಬೈದಳು.
ಹೌದು. ಅವಾಗ ಮಲ್ಲಮ್ಮ ಏನ್ ಹೇಳ್ತಾಳ್ರಿಪ್ಪ ಅತ್ತಿಗೆ?
ಮಲ್ಲಮ್ಮ ಹೇಳ್ತಾಳ ಕೇಳ್ರಿ, ಅತ್ತಿ ನೀ ವಯಸ್ಸದಾಗ ದೊಡ್ಡಕ್ಕಿದಿ, ನೀ ಎಟ್ಟಾದ್ರೂ ಅತ್ತಿ ಅಂದ್ರೆ ನನ್ನ ತಾಯಿ ಸಮಾಧಿ.
ಏನಂತ್ರಿಪ್ಪ? ವ ಹೌದು ಹೌದಾ?
ಇನ್ನ ನಾಲ್ಕು ಎಟ್ಟ ಹೊಡೆದ್ರು ನನಗೇನು ಸಿಟ್ಟಿಲ್ಲ.
ಹಾ ಹಾ
ಆದ್ರ ನಿನಗೊಂದು ಮಾತು ಹೇಳ್ತೇನೆ ಅತ್ತಿ, ಇನ್ನ ನಿನಗ ಸಿಟ್ಟಿತ್ತಂದ್ರ ಒಂದು ಬಡಿಗೆ ತಗೊಂಡು ನನ್ನ ಬಡಿಕರೆ ನೀ ಒದ್ಯಾಕ ಹೋಗಬೇಡ.
ಏನ್ರಿಪ್ಪ? ಹೌದು. ಹಾ ಹಾ
ಯಾಕಂದ್ರ ನಿನಗ ವಯಸ್ಸಾಗ್ಯದ, ನಿನ್ನ ಎಲ್ಲೂ ಎಲ್ಲ ಸೌದಾವು ಜೇರ್ ಕಡ್ತ ನನ್ನ ಒದಿಗುಡ್ದ ನಿನ್ನ ಕಾಲು ಮುರಿದಿತ್ತತ್ತಿ, ಮೊದಲು ನೀ ಜ್ವಾಕಾಗಿರತ್ತೇಳಿ ಸೊಸಿ ಹೇಳ್ತಿದ್ರು.
ಹಾ ಹಾ ಹೌದಲ್ರಿಪ್ಪ ಹೌದು
ಅಂತ ಸೊಸಿ ಅದಾತ ತಿಳ್ಕೊಂಡು ಸಾಕ್ಷಾತ್ ಮಲ್ಲಯ್ಯನೇ ಆಕಿ ಭಕ್ತಿಗೆ ಒಲತ ಧರಣಿಗೆ ಬಂದಾನ.
ಹೌದು. ಊರು ಊರಿಗೆ ಬಿಳಿ ಗುಡಿ ಕಟ್ಕೊಂಡು ಮೆರ್ಯಾಕತ್ತಾಳ್ರಿಪ್ಪ ಮಲ್ಲಮ್ಮ.
ಈಗಾದ್ರೂ ಕೂಡ ನಾವು ನೀವು ಹೇಮರೆಡ್ಡಿ ಮಲ್ಲಮ್ಮನ ಆ ಗುಡಿ ಒಳಗ ಕುಣಿಸಿ ಪೂಜೆ ಮಾಡ್ತೀವಿ.
ಹೌದಿಪ್ಪ ಹೌದು.
ಹಂಗ ಹಂಗ ನಾವು ನೀವು ಇವತ್ತ ಅತ್ತಿ ಸೇವಾ ಗಂಡನ ಸೇವಾ ಮಾಡ್ಬೇಕಾಗ್ಯದ ಬರ್ತಾನೆ.
ಹಾ ಹಾ ಅಕ್ಕವ್ರ ಇನ್ನೊಂದು ಮಾತು ಹೇಳೋದದ.
ಯಾಕ? ಏನಂತ?
ಆಗಿನ ಹೇಳಿದಾಗ ಅತ್ತಿ ಪದ್ಮಾವತಿ ಸೇವಾ ಹೇಮರೆಡ್ಡಿ ಮಲ್ಲಮ್ಮ ಮಾಡ್ಯಾಳತ್ತಂದ ಕಲಿಯುಗದ ಪೂರ್ಣ ಉಳ್ಸ್ಯಾಳ ಅಂತ ಹೇಳ್ತೀರಿ.
ಹೌದು.
ಈಗ ಈಗ ನೀವೇನ ಅತ್ತಿಗಳಾಗಿರಿ, ನಿಮಗೊಂದು ಕೈ ಮುಗಿದು ಹೇಳ್ತೀನಿವ, ನಿಮ್ಮ ಸಸ್ತ್ಯಾರ ನೀವೇನ್ ಹೊಳ್ಳಿ ಒದಿಲಾಕ್ ಹೋಗ್ಬೇಡ್ರಿ, ಕಾಲದ ಒತ್ತಾಕ.
ಏನಂತ? ಕಾಲು ಒತ್ತಾಗ ಒದಿಲಕ್ ಹೋಗ್ಬಾರ್ದ?
ಒಟ್ಟ ಈಗಿನ ಸಸ್ತ್ಯಾರ ಒಟ್ಟ ಒದಿಲಾಕ್ ಹೋಗ್ಬೇಡ್ರಿ ನೀವು.
ಹೋದ್ರ ಏನಾಗ್ತದ?
ಅವ್ರು ಹೊಳ್ಳಿ ಬಂದ ಆಗಿನ ಹೇಳಿದಾಗ ಹೇಮರೆಡ್ಡಿ ಮಲ್ಲಮ್ಮ ಹೊಳ್ಳಿ ಅತ್ತಿ ಕಾಲು ಒತ್ತಾಡ್ರಿ ಒದ್ರು ಸಹಿತ.
ಹೌದು.
ಈಗಿನ ಸಸ್ತ್ಯಾರ ಹೊಳ್ಳಿ ಬಂದು ಅತ್ತಿ ಕಾಲು ಒತ್ತಲ್ರಿ, ಕುತ್ತಿಗೆನ ಒತ್ತಾರ್ರಿ.
ಮತ್ತ
ನೀವು ಹುಷಾರಿ ಅವ್ರು.
ಏ ಅದು ನಿಮ್ಮ ಕಡೆ ಇರ್ಬೋದು,
ಹ್ಞೂ ಹ್ಞೂ ಅಕ್ಕವ್ರ ಮಾನ್ಯ ನಾನು ಹ್ಯಾಂತಿ ನಮ್ಮ ಅವ್ವನ ಕೊಂದ ಓದಿತ್ತು ಹೋಗ್ರಿ.
ನಿಮ್ಮ ಊರ ಕಡೆ ಹಂಗಿರ್ಬೋದು ಕರೆ.
ಹೌದು,
ಈ ಬಿದರಗಡ್ಡಿ ಗ್ರಾಮದಾಗ ಅಂತ ಸ್ವಸ್ಥರು ಯಾರು ಇಲ್ಲ.
ಹಂಗಾದ್ರೆ ಪರೀಕ್ಷೆ ಕುಣಿಸ್ರಿ ಇವ್ರಿಗೆ ನೋಡು ಬೇಕನ್ನೋದಕ್ಕೆ ನಮಗೂ ಗೊತ್ತಾಗಬೇಕಲ್ಲ.
ಏ ಎಲ್ಲಾ ಸ್ವಸ್ಥರು ಪುಣ್ಯವಂತರದಾರ, ಎಲ್ಲಾರು ಅತ್ತಿ ಮೇಲೆ ಜೀವದಾರ ಅಂತ ಹೇಳಿ ಭಗವಂತ ಅವ್ರಿಗೊಂದು ಮನ್ಯಾಗ ರೊಟ್ಟಿ ಕೊಟ್ಟಾನ, ಕಾಲ ಕಾಲಕ್ಕೆ ಮಳಿ ಬೆಳಿ ನಡೆಯತ್ತದ.
ಹೌದ್ರಿ?
ಹೌದು.
ಹಂಗಾದ್ರೆ ಪರೀಕ್ಷೆ ಕುಣಿಸ್ರಿ ನೋಡು.
ಯಾರ ಯಾರನ್ನ?
ಎಲ್ಲಾ ಸ್ವಸ್ತಾರಿ ಬೀರ್ಗಡ್ಡಿ ಗ್ರಾಮದವ್ರು ಸಸ್ತಾರಿ ಎಷ್ಟು ಮಂದಿ ಇದ್ರು ನೋಡ್ಯವ್ವ, ಕರೆನ ಮಾತಾಡ್ರಿ. ಮತ್ ನಮ್ ನಿಮ್ಮ ಊರು ಅಣಗಿತ್ ಮತ್ತ.
ಏ ಅಂದ್ರ ಅತ್ತಿ ಮೇಲೆ ಎಷ್ಟು ಜೀವದಾರ ಅಂತ ನೀ ನೋಡವ.
ಹ್ಮ್ ಇದ್ದಕ್ಕಿದ್ದಂಗ ಹೇಳ್ರಿ. ನಮ್ಮ ಅವ್ಗಳು ಕರೆನ ಹೇಳ್ತಾರ, ಅವ್ರು ಒಟ್ಟ ಸುಳ್ಳು ಬರಲ್ರಿ ಅವ್ರ ಬಾಯಲ್ಲಿ.
ಒಟ್ಟು ಈಗ ಅವ್ರಿಗೆ ಪರೀಕ್ಷೆ ನೀ ಮಾಡವ.
ಏ ಕುಣಿಸ್ಬೇಕಲ್ರಿ.
ಅವ್ರು ಕರೆ ಕರೆನೆ ಹೇಳ್ತಾರ ಜೀವದಾರ ಅಂತ ಹೇಳಿ ಅವ್ರಿಗೆ ಗ್ಯಾರಂಟಿ ನಾ ಕೊಡ್ತೀನಿ.
ಹಂಗಾದ್ರೆ ಪ್ರಶ್ನೆ ಕೇಳ್ರಿ ಅವ್ರಿಗೆ, ಹೇಳ್ಲ.
ಹೆಂಗ ಕೇಳು, ಎಲ್ಲಾರು ಏನು ಸಸ್ತಾರಿದಿರಲ್ಲ, ನೀವು ತವ್ರ ಮನ್ಯಾಗ ತಾಯಿ ಸೀರೆ ತಗೊಂಡು ಹೋಗಿಲಿಕ್ಕೆ ಹೋಗಿರ್ತೀರಿ.
ಹೌದ್, ಏ ಹೋಗಿರ್ತಾರಿಪ್ಪ.
ಇದು ನನ್ನ ತಾಯಿ ಸೀರೆ ಅಂತ ತಿಳ್ಕೊಂಡು ಪ್ರೀತಿ ಇಟ್ಕೊಂಡು ಸಾಬನ ಹಚ್ಚಿ,
ತಿಳ್ಕೊಂಡು ಕಾಚಿ ಇಟ್ಕೊಂಡು ಹಾ ಸರ್ಪೆಕ್ ಸಾಬೂನ್ ಹಾಕಿ, ವೀರ್ ಸಾಬೂನ್ ಹಾಕಿ, ನಿರ್ಮಾ ಪುಡಿ ಹಾಕಿ ಮುಖ್ಯ.
ನಿನಗೇನ್ ಗೊತ್ತು
ನಾನು ಹೋಗಿ ನಮ್ಮ ಓನ್ ಹೋಗಿ.
ಅದನ್ನು ಮಾಡಿ.
ಹೌದು
ಹೆಂಗ ನಿಮ್ಮ ತಾಯಿ ಸೀರೆ ಪ್ರೀತಿಯಿಂದ ಹಸನಾಗುತ್ತನ ಒಗದಿರಲ್ಲ, ನಾಳೆ ನೀವು ಗಂಡನ ಮನೆಗೆ ಬಂದ ಮ್ಯಾಗ ಅದೇ ಪ್ರೀತಿ ಇಟ್ಟುಕೊಂಡು ನಿಮ್ಮ ಅತ್ತೆ ಸೀರೆನೂ ಹಂಗೆ ಸ್ವಚ್ಛ ಒಗದಿರಿ.
ಹೌದು ಹೌದು ಇಟ್ಕೊಂಡು
ನಮ್ ಕೈ ಹತ್ರವ ನೋಡುನು.
ಹೌದು ಪ್ರಶ್ನೆ ಇಲ್ಲಿ ಮುದುಕ್ಯ ಎಬಸ್ರಿ ಅವನು.
ಯವ್ವ ನಿಮ್ ಕೈ ಯವ್ವ ಸುಮ್ಮನೆ ಅಂತಲ್ಲ, ಯವ್ವ ಏನಾಗ ಈ ಭಾವನ ಮುಂದೆ ಕಿಮ್ಮತ್ತರ ಉಳಿಸ್ರಿ.
ಹ್ಞೂ ಹ್ಞೂ ಹೊಟ್ಟೆ ಇಲ್ಲ ರೀ ನೋಡ್.
ಯವ್ವ ಸುಮ್ಮನೆ ಹತ್ತಿರ.
ಒಟ್ ಯಾವ ನಿಮ್ ನಿಮ್ಮ ಅವ್ರನ್ನ ಹಾಕಿ ಮತ್ತೆ ಕರೆ ಇದ್ರೆ ಕೈ ಎಬ್ಸ್ರಿ ಸುಮ್ಮನೆ.
ಏ ನಮ್ಮ ಅವ್ವದಾಳ ಒಬ್ಬ,
ಹಲೋ
ಯವ್ವ ನಿಮ್ ಬಾಯ ಸಕ್ಕರೆ ಹಾಕ್ಲಿ ಮುದುಕ ಸುಮ್ಮನೆ ಹತ್ತಿರ.
ಹೊಟ್ಟೆ ಎಬ್ಸಲ್ರಿ ಅವ್ರು,
ಇಲ್ಲೇ ನಿಮ್ಮ ಮಾತುಗಳು ಕೇಳಂಗಿಲ್ಲ, ಸುಮ್ಮನೆ ಹತ್ತಿರ.
ಹೊಟ್ಟೆ ಒಬ್ಬರು ಇಲ್ಲೇ. ಹ್ಞೂ ಹ್ಞೂ ಯಾವ ಹೊಟ್ಟೆ ಇಲ್ಲಲ್ರಿ
ಏಯ್ ನೀ ಹಿಂಗ ಕೇಳಬೇಡ, ಸುಮ್ಮ ಜನರ ನಾಚ ಕೈ ಎತ್ತಂಗಿಲ್ಲ ಅವ್ರು ಒಗದಾರು.
ಅಕ್ಕವ್ರ.
ಯಾಕ
ಅವರು ನಿಮ್ಮ ಕೈ ಎಬಿಸಿ ಹೇಳಿಲ್ರಿ, ನಿಮ್ಮ ಕರ್ದ್ ಹೇಳಾಕತ್ತಾರ ಅವರು.
ಏನತ್ತ ಏನತ್ತ?
ತಂಗಿ ನಾವೆಲ್ಲ ಅತ್ತಿ ಸೀರೆ ಒಗದಿವ ಕರೆ, ಸಾಬನ್ ಹಚ್ಚಂದೆ ಒಗದಾರತ್ತ ಅವರು.
ಹೇ ಹಂಗಿಲ್ಲ, ಅತ್ತಿ ಮೇಲೆ ಜೀವದಾರ್ಕ್ರೆ ಸುಮ್ ಮಂದ್ಯಾಗ ನಾಚಕತ್ತಾರ ಅವ್ರು.
ಹೌದು ನೋಡ್ರಿ, ನಮ್ ಬಳಗ ಹೆಂಗ ಕುಳು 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 ನಗತದ, ಪೀಡಾ ಕಡೆ
ನೋಡು, ನಮ್ಮ ಅವ್ವಗಳು ಕೇಳಿದ್ರೆ ನಮ್ಮ ಅಪ್ಪಗಳಿಗೆ ಬಿಟ್ಟು ಹೋಗಂಗಿಲ್ಲ.
ಅಕ್ಕವ್ರ, ಅವ್ವನ ಬಳಗಕ್ಕೆ ಒಂದೇ ಪ್ರಶ್ನೆ ಕೇಳಿ, ನಮ್ಮ ಅಪ್ಪನ ಬಳಗಕ್ಕೆ ನೂರು ಪ್ರಶ್ನೆ ಕೇಳ್ಕರೆ ಯಾವತ್ತು ಕೈ ಹಿಂಗ್ ಮಾಡ್ತಾರ ನಮ್ಗೆ.
ಯಾಕ? ಕರೆ ಹೇಳ್ತಾರಿಲ್ಲ.
ಏ ಕರೆ
ನಮ್ಮ ಅಪ್ಪಗಳಿಗೆ ಒಂದು ಮಾತು ಪರೀಕ್ಷೆ ಕೇಳೋದದ.
ಹೇಳ್ರಲ್ಲ.
ಒಂದು ಟೇಬಲ್ ಮ್ಯಾಗ ಒಂದು ಗ್ಲಾಸ್ ಒಳಗ ಹಾಲ, ಇನ್ನೊಂದು ಗ್ಲಾಸ್ ಒಳಗ ಕಕ್ಕ ದಾರು ಇಟ್ಟಾಗ,
ಒಂದ್ ಟೇಬಲ್ ಮ್ಯಾಗ ಒಂದ್ ಗ್ಲಾಸ್ನಾಗ ಹಾಲ, ದಾರು ಅಂದ್ರೆ ಬಿಪ್ರಮ್ ಹಾವೇಡ್ಸ್ ಬೆಂಗಳೂರು ಮೊಟ್ಟಿ ಮಿರ್ಚಿ ಚಾಪ್ ಬೀರ್ ಇವನ್ ಮುದುಕ.
ಇವೆಲ್ಲ ಇರ್ತಾವ ಅದ್ರಾಗ.
ಹೌದಲ್ಲಿವಾ?
ಒಂದು ಗ್ಲಾಸ್ ಒಳಗ ಹಾಲು, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ, ದಾರು ಗ್ಲಾಸ್ ಪೂರ್ತಿ ತುಂಬಿದ್ರು ಕೂಡ ಒಂದ್ ಹನಿಯು ತೆಳಗ ಚೆಲ್ಲಲಾರ್ದೆ
ಹೌದಾ? ತುಂಬಿದ್ರು ಸಹಿತ ಎಲ್ಲರ ಹೆಚ್ಚು ಬಿದ್ದಿತ್ತು ತಂದು ಬಳ್ಳ ಹಾಕಿ ಸದಾಶಿವ ಮುತ್ಯಾಗ ಐದ ಹನಿ ಬಿಟ್ಟು.
ಹೆಂಗ ಪ್ರೀತಿಲಿ ದಾರು ಕುಡ್ದಿರಲ್ಲ, ಇದೇ ಪ್ರೀತಿ ಹಾಲಿನ ಮ್ಯಾಲೂ ಐತೆ.
ಹೌದಾ?
ನಾ ಕೈ ಎತ್ತರಪ್ಪ ನೋಡುನು.
ನೋಡ್ರಲ್ಲಿ ಬಳಗ
ಇನ್ನ ಇನ್ನೊಮ್ಮೆ ಕೈ ಎತ್ತರ ನೋಡುನು.
ನೋಡ್ರಿ
ನೀವು ಕರೆ ಅಪ್ಪನ ಪವಳ ಕೂತಿರಿ, ಜೀವನದಾಗ ಒಮ್ಮಿನೂ ದಾರು ಕುಡ್ದಿಲ್ಲ. ನಾ ಕೈ ಎತ್ತರ ನೋಡುನು.
ನೋಡ್ ಅಕ್ಕವ್ರ, ಇಲ್ಲಿ ಕೇಳ್ರಿ
ಕಕ್ಕ ನೀ ಕೈ ಎತ್ತತಿ
ಅಕ್ಕವ್ರ, ಇಲ್ಲಿ ಕೇಳ್ರಿ.
ಏನಂತ?
ನೀವು ಜೀವನದಾಗ ಇಟ್ಟು ಬಿಗಿ ಹಾಕಬಾರ್ದು. ಮುತ್ತಾನ ಪವಳ ಕೂತಾರತ್ರ ಮಂದಿ ಜನ ಅನ್ಸ್ತದ್ರಿ. ಇಲ್ಲಿ ಎಲ್ಲಾರು ಕೈ ಎಬಿಸಿ ತಳಗ್ ಹಿಂಗ ತಗೊಂಡ್ರು. ಇವ್ ನಮ್ಮ ಅಣ್ಣ ಕೂತಾನಲ್ಲ, ಇವ್ ಒಬ್ಬ ಹಿಂಗ ಮಾಡಿದ್ರಿ.
ಹವ ಹವ ಯಾಕೆ ಎತ್ತಾರ?
ಇವ್ ಎದಕ್ಕೆ ಮಾಡ್ಯಾರ ನಿಮಗ್ ಕೂಡದ್ರಿ ಇದು?
ಯಾಕ?
ನನ್ನ ತಾಯಿ ಬಳಗ ಪ್ರಶ್ನೆ ಕೇಳ್ರಿ, ಯಾರೂ ಒಬ್ರು ಕೈ ಎಬ್ಸಲಿಲ್ಲ.
ಅದಕ್ಕ
ಈ ಜರ್ ಕರ್ತ ಆ ಕಡೆ ಈ ಕಡೆ ನೋಡ್ದ, ಇವ್ ನಾನು ಒಬ್ಬ ಕೈ ಎಬ್ಸ್ಲಿಕ್ಕೆ ಗಂಡಸ್ ಮಕ್ಳು ಜಾತಿಗೆ ಮಾಡಕತ್ತಿ ಬಿಟ್ಟಿವ.
ಅವರು ಹೆಂಗೋ
ನನಗತ್ತೆ ನೀರ್ ಹಾಕತನ ಹೋಗಿದ್ರಲ್ರಿ.
ಏ ಹಂಗೇನಿಲ್ಲ.
ಹೌದು ಹೌದು, ಆಹಾ,
ಮತ್ತ ದಾರು ಬದ್ದಲ ಮುಂದೆ ಹೇಳುದದ. ಅದಕ್ಕ ಇರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರವಂತ ಮಾತಿಲ್ಲ.
ಇಲ್ವಾ?
ನನ್ನಪ್ಪ ಲಿಂಗ ಬೀರ ದೇವರ ಪವಾಡವನ್ನ ಇವತ್ತು ಹಾಡಿ ಹೊಗಳಬೇಕಾಗ್ಯದ.
ಓಕೆ, ಹೇಳ್ರಿವಾ.
ಹೆಂಗ ಕೇಳು. ಬಿದರಗಡ್ಡಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ, ಬಾವುಳ ಭಕ್ತಿ ತುಂಬಿ ತುಳಕತೈತಿ ಅಪ್ಪನ ಪವಾಡ. ಬಿದರಗಡ್ಡಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ, ಭಾವುಳ ಭಕ್ತಿ ತುಂಬಿ ತುಳಕತೈತಿ ಬೀರದೇವ್ರ ಪವಳ್ಯಾಗ. ಕದಲ್ವಾಗಿ ಮಾಳು ತಾಳ ಬಾರಿಸಿದಂಗ, ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲನ, ಜನ ಅಂದಾರ್ ಕಾಮಿಡಿ ಕಿಂಗ. ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು, ಜನ ಅಂದಾರ್ ಕಾಮಿಡಿ ಕಿಂಗ್. ಬಾಳಿಲ್ಲ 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 ದೂರ ಹೋಗೋನು ಬಾರ ಬಿದರ ಗಡ್ಡಿಯೋ, ಬೀರನ್ನ ದೇವರದು ಪವಾಡ ನೋಡಿದರ ಜನಮ ಉದ್ದಾರ.
ತಾರ. ಓ ಆ ಯೋ ಯೋ. ಬೀರಣ್ಣ ದೇವರದು ನುಡಿಯ ಕೇಳಿದರ್ ಜನಮ ಉದ್ಧಾರ. ಬೀರಣ್ಣ ದೇವರ ನೋಡಿದರ ಜನಮ ಉದ್ಧಾರ, ಜನುಮ.